ಹಲೋ ಆತ್ಮೀಯರೇ, ಇಂದಿನ ವಿಡಿಯೋದ ಮೊದಲನೆಯ ಪ್ರಶ್ನೆ, karnataka ದ ಪ್ರಥಮ ಮುಖ್ಯಮಂತ್ರಿ ಯಾರು? Option A Annamalai, option B K C Reddy, option C Brahm Prakash, option D Devaraj Urs. ಈ ಪ್ರಶ್ನೆಗೆ ಸರಿಯಾದ ಉತ್ತರ option B K C Reddy. K C ರೆಡ್ಡಿಯವರು karnataka ದ ಪ್ರಥಮ ಮುಖ್ಯಮಂತ್ರಿಗಳಾಗಿದ್ದರು. ಎರಡನೆಯ ಪ್ರಶ್ನೆ, ತಮಿಳುನಾಡಿನ ಪ್ರಥಮ ಮುಖ್ಯಮಂತ್ರಿ ಯಾರು? Option A Annamalai, option B K C Reddy, option C Gopinath, option D Ravishankar. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಅಣ್ಣಾಮಲೈ. ಅಣ್ಣಾಮಲೈ ಅವರು ತಮಿಳುನಾಡಿನ ಪ್ರಥಮ ಮುಖ್ಯಮಂತ್ರಿಗಳಾಗಿದ್ದರು. ಮೂರನೆಯ ಪ್ರಶ್ನೆ, ಗುಜರಾತಿನ ಪ್ರಥಮ ಮುಖ್ಯಮಂತ್ರಿ ಯಾರು? Option A Nityananda Swami, option B Gopichand, option C J N Mehta, option D Ravishankar. ಈ ಪ್ರಶ್ನೆಗೆ ಸರಿಯಾದ ಉತ್ತರ option C J N Mehta. J N Mehta ಅವರು ಗುಜರಾತಿನ ಪ್ರಥಮ ಮುಖ್ಯಮಂತ್ರಿಗಳಾಗಿದ್ದರು. ನಾಲ್ಕನೆಯ ಪ್ರಶ್ನೆ, ಮಧ್ಯಪ್ರದೇಶದ ಮೊದಲ ಮುಖ್ಯಮಂತ್ರಿ ಯಾರು? Option A Ravishankar Shukla, option B Yashwant Kumar, option C J N Mehta, option D Hiralal Shastri. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ರವಿಶಂಕರ್ ಶುಕ್ಲಾ. ರವಿಶಂಕರ್ ಶುಕ್ಲಾ ಅವರು ಮಧ್ಯಪ್ರದೇಶದ ಪ್ರಥಮ ಮುಖ್ಯಮಂತ್ರಿಗಳಾಗಿದ್ದರು. ಐದನೆಯ ಪ್ರಶ್ನೆ, ಆಂಧ್ರ ಪ್ರದೇಶದ ಮೊದಲ ಮುಖ್ಯಮಂತ್ರಿ ಯಾರು? Option A Neelam Sanjiva Reddy, option B K C Reddy, option C Hiralal Shastri, option D J N Mehta. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ನೀಲಂ ಸಂಜೀವ್ ರೆಡ್ಡಿ. ನೀಲಂ ಸಂಜೀವ್ ರೆಡ್ಡಿ ಅವರು ಆಂಧ್ರ ಪ್ರದೇಶದ ಮೊದಲ ಮುಖ್ಯಮಂತ್ರಿಗಳಾಗಿದ್ದರು. ಆರನೆಯ ಪ್ರಶ್ನೆ, ರಾಜಸ್ಥಾನದ ಮೊದಲ ಮುಖ್ಯಮಂತ್ರಿ ಯಾರು? Option A Ravishankar Shukla, option B Yashwant Kumar, option C J N Mehta, option D Hiralal Shastri. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಹೀರಾಲಾಲ್ ಶಾಸ್ತ್ರಿ. ಹೀರಾಲಾಲ್ ಶಾಸ್ತ್ರಿ ಅವರು ರಾಜಸ್ಥಾನದ ಮೊದಲ ಮುಖ್ಯಮಂತ್ರಿಗಳಾಗಿದ್ದರು. ಏಳನೆಯ ಪ್ರಶ್ನೆ, ದೆಹಲಿಯ ಮೊದಲ ಮುಖ್ಯಮಂತ್ರಿ ಯಾರು? Option A Hiralal Shastri, option B K C Reddy, option C Brahm Prakash, option D J N Mehta. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರಹ್ಮ ಪ್ರಕಾಶ್. ಬ್ರಹ್ಮ ಪ್ರಕಾಶ್ ಅವರು ದೆಹಲಿಯ ಮೊದಲ ಮುಖ್ಯಮಂತ್ರಿಗಳಾಗಿದ್ದರು. ಎಂಟನೆಯ ಪ್ರಶ್ನೆ, ಪಂಜಾಬಿನ ಮೊದಲ ಮುಖ್ಯಮಂತ್ರಿ ಯಾರು? Option A Brahm Prakash, option B Gopichand Bhargav, option C Sanjeev Reddy, option D Nityananda Swami.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಗೋಪಿಚಂದ್ ಭಾರ್ಗವ್. ಗೋಪಿಚಂದ್ ಭಾರ್ಗವ್ ಅವರು ಪಂಜಾಬಿನ ಮೊದಲ ಮುಖ್ಯಮಂತ್ರಿಗಳಾಗಿದ್ದರು. ಒಂಬತ್ತನೆಯ ಪ್ರಶ್ನೆ, ಬಿಹಾರದ ಮೊದಲ ಮುಖ್ಯಮಂತ್ರಿ ಯಾರು? Option A Brahm Prakash, option B Nityananda Swami, option C Sanjeev Reddy, option D Srikrishna Sinha. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರೀಕೃಷ್ಣ ಸಿನ್ಹಾ. ಶ್ರೀಕೃಷ್ಣ ಸಿನ್ಹಾ ಅವರು ಬಿಹಾರದ ಮೊದಲ ಮುಖ್ಯಮಂತ್ರಿಗಳಾಗಿದ್ದರು. ಹತ್ತನೆಯ ಪ್ರಶ್ನೆ, ಉತ್ತರಾಖಂಡದ ಮೊದಲ ಮುಖ್ಯಮಂತ್ರಿ ಯಾರು? ಈ ಪ್ರಶ್ನೆಯ ಉತ್ತರವನ್ನು ಕಾಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ.